ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಉಂಡೆ ಮಾಡೋಣಂತ. ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ರೆಡಿ ಆಗಿಬಿಡ್ತಾವೆ ನೋಡ್ರಿ ಇವು. ಇಲ್ಲಿ ಒಂದು ಕೆ ಜಿಯಷ್ಟು ಶೇಂಗಾ ತೊಗೊಂಡೇನ್ರಿ ನಾನು. ಮ ಫಸ್ಟಿಗೆ ಎಲ್ಲನೂ ಒಮ್ಮೆ ಹಾಕೋದು ಬೇಡ, ಒಂದು ಅರ್ಧ ಹಾಕೊಂಡು ಚಲೋ ತಂಗೆ ಹುರಿದು ತೊಗೊಂಡಂತ ಆಮೇಲೆ ಅರ್ಧ ಹಾಕಿ ಅವನು ಹುರಿನಂತ. ಈಗ ಫಸ್ಟಿಗೆ ಇನ್ನೂ ಚಲೋ ತಂಗೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು, ಜಾಸ್ತಿ ಹೈ ಬೇಡ. ಅದಕ್ಕೋಸ್ಕರ ಹುರಿದು ಇವ್ನ ತಗೋ ತೆಗಿತೇನೆ ನಾನೀಗ. ಇವನ್ನ ಸಿ ಒಂದು ಸ್ವಲ್ಪ ಸಿಪ್ಪೆ ತೆಗಿಬೇಕಾದ್ರೆ ಒಂದು ಒಂದು ಸ್ವಲ್ಪ ಹೊತ್ತು ಆರಬೇಕು ಇವು. ತಕ್ಷಣ ನಾವು ಮೇಲ್ಗಡೆಯಿಂದ ಸಿಪ್ಪೆ ತೆಗಿಯಕ್ಕೆ ಹೋದ್ರೆ ಕ್ಲೀನಾಗಿ ಬರಂಗಿಲ್ಲವ. ಇವನ್ನ ಅವನು ಅವನೊಂದು ಸಾರಿ ಹಾಕಿ ಹುರಿದು ತೊಗೋತೇನೆ ನೋಡಿರಿ ನಾನು. ಇವು ಶೇಂಗಾ ಉಂಡೆ ಟೇಸ್ಟ್ ಆಕ್ಕವ್ರಿ. ಇವು ಆನ್ ಮಾಡೋದು ಅದೇನು ಕ್ರಮನೇ ಇಲ್ಲ, ಈಸಿಯಾಗಿ ಮಾಡ್ಬೋದು. ಒಂದು ತಿಂಗಳವರೆಗೆ ಇಟ್ರೂ ಕೆಡಂಗಿಲ್ಲವ. ನಾನೀಗ ಎಲ್ಲ ಶೇಂಗಾನ ಕ್ಲೀನ್ ಮಾಡಿ ತೊಗೊಂಡೆ ನೋಡ್ರಿ. ಇಲ್ಲಿ ಮಾಡಿ ತೊಗೊಂಡು ಇಲ್ಲೇ ಬೆಲ್ಲನೂ ಸ್ವಲ್ಪ ಜಜ್ಜಿ ತೊಗೊಂಡೆ ನಾನು. ಇದು ಆರ್ಗ್ಯಾನಿಕ್ ಬೆಲ್ಲ. ಒಂದು ಮಿಕ್ಸರ್ ಜಾರ್ ತೊಗೊಂಡು ಒಂದು ಸ್ವಲ್ಪ ಶೇಂಗಾದು ಬೇಳೆ ಹಾಕೋದು, ಆಮೇಲೆ ಒಂದು ಸ್ವಲ್ಪ ಜಜ್ಜಿದ ಬೆಲ್ಲ ಹಾಕೋದು. ನಾವು ಸ್ವಲ್ಪ ಜಜ್ಜಿದ ಬೆಲ್ಲ ಹಾಕಿ ಒಂದು ನಮಗೆ ಎಷ್ಟು ನೋಡಿ ಮಿಕ್ಸಿ ಹಾಕೋಬೋದು. ತೀರಾ ನೈಸಾಗಿ ಬೇಕಾದರೂ ಹಾಕೋಬೋದು, ಸ್ವಲ್ಪ ತರ್ತರಿಯಾಗಿ ಬೇಕಾದರೂ ಹಾಕೋಬೋದು. ನಾನಿಲ್ಲೇ ಒಂದು ಸ್ವಲ್ಪ ತರ್ತರಿಯಾಗಿ ಬಿಟ್ಟು ಹಾಕ್ಕೊಂಡೆ ನೋಡ್ರಿ. ಇಲ್ಲೇ ನೆಕ್ಸ್ಟ್ ಹಂಗೆ ಇದು ಮಾಡೋದು. ಅದ್ರೊಳಗೆ ಸ್ವಲ್ಪ ಶುಂಠಿ ಹಾಕ್ಕೊಳಕತ್ತೇನೆ ರೀ ನಾನು ಜಜ್ಜಿದ್ದು. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ನು. ಎರಡೂ ಹಾಕಿ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಹಾಕಾಕತ್ತು ನಾನು, ಟೇಸ್ಟ್ ಆಕ್ಕವು. ಹಾಕಿ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ ನಾನು. ಒಂದು ಸ್ವಲ್ಪ ಬೆಲ್ಲ ಹಾಕಿ ಎಲ್ಲನೂ ಇದೇ ಥರ ಹಾಕೊಂಡು ತೊಗೊಂಡು ನೋಡಿರಿ. ಇಲ್ಲಿ ಒಂದು ಸಾರಿ ಎಲ್ಲನೂ ನಾವು ಶುಂಠಿ ಐತಿ ಏಲಕ್ಕಿ ಹಾಕಿರೋದ್ರಿಂದ ಎಲ್ಲನೂ ಒಂದು ಸಾರಿ ಮಿಕ್ಸ್ ಮಾಡಿ ಬೆಲ್ಲನೂ ಎಲ್ಲನೂ ಮಿಕ್ಸ್ ಮಾಡೋದ್ರಿಂದ ಕರೆಕ್ಟಾಗಿ ಹೊಂದ್ಕೋತೈತೆ ಅದು. ಮಿಕ್ಸ್ ಮಾಡಿ ತೊಗೊಂಡು ಇಷ್ಟರ ಈಸಿಯಾಗಿ ಉಂಡೆ ಕಟ್ಬಿಡ್ಬೋದು. ಏನು ಅದೇನು ಉಂಡೆ ಕಟ್ಟೋಕ್ಕೂ ಏನು ತ್ರಾಸು ಅನ್ಸಂಗಿಲ್ಲ ನೋಡಿರಿ. ರೆಡಿಯಾಗೇ ಬಿಡ್ತೀವಿ ಉಂಡೆ. ಒಂದೊಂದು ಇದೇ ಥರ ಎಲ್ಲ ಉಂಡಿನ ಕಟ್ಕೋತೀನಿ ನೋಡಿರಿ ನಾನು. ಕಟ್ಕೊಂಡು ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ಅದು ನೋಡಿರಿ, ಇಷ್ಟು ಉಂಡೆ ಅದು. ನಾನು ನಾನು ಮಾಡಿರೋ ವಿಡಿಯೋ ನಿಮಗೆ ಲೈಕ್ ಅನ್ಸಿತ್ತಂದ್ರೆ ಒಂದು ಲೈಕ್ ಮಾಡಿರಿ. Thank you.